ಭೀಮ ಮತ್ತೆ ಕರಡಿ ಕಾಡಾನೆ ಎರಡು ಕಾಡಾನೆಗಳಲ್ಲೂ ಕೂಡ ಬಹಳಷ್ಟು ಡಿಫರೆನ್ಸ್ ಇದೆ. ಇದು ಸ್ವಲ್ಪ ಶಾಂತ ರೀತಿಯಲ್ಲಿ ಇರುತ್ತೆ ಭೀಮ. ಆದ್ರೆ ಒಂದು ಕರಡಿ ಕಾಡಾನೆ ಇದೆಯಲ್ಲ, ಬೆರೆಸುವುದು, ಜನರನ್ನ ನೋಡಿದ್ರೆ ಸಾಕು ಅಟ್ಟಿಸ್ಕೊಂಡ್ ಬರುತ್ತೆ. ಆದ್ರೆ ಭೀಮ ಆಗಲ್ಲ, ಅಲ್ಲಿ ದೂರದಲ್ಲಿ ಏನಾದ್ರೂ ಇಟ್ಟಿದ್ರೆ ಬಾಳೆಹಣ್ಣು ಅಥವಾ ಏನಾದ್ರೂ ಅದನ್ನ ತಿನ್ಕೊಂಡು ಹೋಗುತ್ತೆ. ಸೊ ಅಷ್ಟರ ಮಟ್ಟಿಗೆ ಶಾಂತ ರೀತಿಯಲ್ಲಿ ಸದ್ಯಕ್ಕಂತೂ ಭೀಮ ಇದ್ದಾನೆ. ಹೀಗಾಗಿ ಭೀಮಾ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ತೀರ್ಮಾನ ಮಾಡಿದ್ದಾರೆ, ಹಿಡಿಯೋದು ಬೇಡ ಅಂತ. ಯಾಕೆಂದ್ರೆ ಇವನಿಗೆ ಈ ಒಂದು ಭಾಗದಲ್ಲಿ ಏನಿಲ್ಲ ಅಂದ್ರೂ ಹತ್ತು ಹದಿನೈದು ಸಾವಿರ ಜನರು ಇಷ್ಟ ಪಡ್ತಾರೆ, ಒಂದು ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಹೀಗಾಗಿ ಕಾಡಾನೆ ಭೀಮನನ್ನ ನೋಡೋಕೆನೆ ಸಾಕಷ್ಟು ಜನ ನಿಂತ್ಕೊಂಡಿರ್ತಾರೆ. ಅಂದ್ರೆ ಒಂದು ಗದ್ದೆ ಹತ್ರ ಬರ್ತಿರ್ತಾನೆ, ಜೊತೆಗೆ ಕಾಫಿ ತೋಟ ಹತ್ರ ಬರ್ತಿರ್ತಾನಲ್ಲ, ಆ ಒಂದು ಟೈಮ್ ನಲ್ಲಿ ದೂರದಲ್ಲಿ ನಿಂತ್ಕೊಂಡು ಭೀಮನನ್ನ ನೋಡ್ತಾ ನಿಂತ್ಕೊಳ್ತಾರೆ. ಭೀಮ ಅವನಾಗಿ ಅಲ್ಲಿ ರೋಡ್ ಕ್ರಾಸ್ ಆಗುವುದು, ಪಾಸಿಂಗ್ ಮಾಡುವುದು ಎಲ್ಲವೂ. ಹೀಗಾಗಿ ಭೀಮನ ಹಿಡಿಯೋದು ಬೇಡ ಅಂತ ಲೆಟರ್ ಅನ್ನು ಕೂಡ ಊರಿನವರು ಕೊಟ್ಟಿದ್ದಾರೆ. ಕರಡಿನ ಹಿಡೀರಿ ಅಂತ ಮಾತ್ರ ಎಲ್ಲರೂ ಕೂಡ ಹೇಳೋದು, ಪ್ರತಿಯೊಬ್ಬರು ಕೂಡ ಅಷ್ಟೇನೆ. ಆ ಒಂದು ಊರಿನ ಕಡೆ ಓಡಾಡ್ತಿರುತ್ತಲ್ಲ, ಪ್ರತಿಯೊಬ್ಬರನ್ನ ವಿಚಾರಿಸಿದ್ರು ಕೂಡ ಅದನ್ನೇ ಹೇಳ್ತಾರೆ, ಫಸ್ಟ್ ಕರಡಿನ ಹಿಡೀರಿ, ಕರಡಿ ಕಾಡಾನೆಯಿಂದ ನಮ್ಗೆ ನಿದ್ದೆ ಮಾಡಕ್ ಆಗ್ತಿಲ್ಲ, ಓಡಾಡಕ್ ಆಗ್ತಿಲ್ಲ, ಯಾವೊಂದು ಟೈಮ್ ನಲ್ಲಿ ಅಟ್ಯಾಕ್ ಮಾಡುತ್ತೆ ಅನ್ನುವಂತ ಭಯದಲ್ಲೇ ದಿನನಿತ್ಯ ಇದೀವಿ, ಆದಷ್ಟು ಬೇಗ ಕರಡಿ ಕಾಡಾನೆನ ಹಿಡೀರಿ ಅಂತ ಸಾಕಷ್ಟು ಜನ ಕೂಡ ಒತ್ತಾಯ ಮಾಡ್ತಿದ್ದಾರೆ. ಕಳೆದ ಒಂದು ವಾರದ ಹಿಂದೆ ಅಷ್ಟೇ ಇಬ್ಬರ ಮೇಲೆ ಅಟ್ಯಾಕ್ ಮಾಡಿತ್ತಲ್ಲ, ಅವರೇನೋ ಪ್ರಾಣಾಪಾಯದಿಂದ ಬಚಾವಾದ್ರು. ಆದ್ರೆ ಒಂದು ಕಾಲು ಮೂಳೆ ಮುರಿದೋಗಿದ್ಯಲ್ಲ, ಪಾಪ ಎಷ್ಟರ ಮಟ್ಟಿಗೆ ಅವರ ಒಂದು ನೋವನ್ನು ಅನುಭವಿಸ್ತಾ ಇರ್ಬೋದು. ಕರಡಿ ಕಾಡಾನೆ ಎದುರುಗಡೆಯಿಂದ ಅವರು ಬಚಾವಾಗಿ ಬಂದಿದ್ದಾರೆ. ನಿಜಕ್ಕೂ ಕೂಡ ಅವ್ರಿಗೊಂದು ಡಬಲ್ ಗುಂಡಿಗೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಈ ರೀತಿಯ ಒಂದು ಪ್ರಾಣಾಪಾಯದಿಂದ ಅವರು ಬಚಾವಾದ್ರು. ಯಾವಾಗ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ ಅಂತ ಕೇಳೋದಾದ್ರೆ ಶೀಘ್ರದಲ್ಲಿ ಆಗ್ಬೇಕು. ಸಕಲ ಸಿದ್ಧತೆ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಿದ್ದಾರೆ. ಸ್ವಲ್ಪ ಮದ ಇದೆ, ಕಂಪ್ಲೀಟ್ ಆಗಿ ಮದ ಕೂಡ ಇಳಿಬೇಕು. ಜೊತೆಗೆ ಅಭಿಮನ್ಯುಗೂ ಕೂಡ ಮದ ಬಂದಿದೆಯಂತೆ, ಆತನಿಗೂ ಕೂಡ ಮದ ಕಡಿಮೆ ಆಗ್ಬೇಕು. ಸೊ ಅದಾದ ಬಳಿಕ ಮತ್ತೊಮ್ಮೆ ಕಾರ್ಯಾಚರಣೆ, ಎಂಟು ಆನೆಗಳು ಇಟ್ಕೊಂಡು ಮತ್ತೊಮ್ಮೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡುತ್ತಾರೆ. ಎಲ್ಲಾ ಸಾಕಾನೆಗಳು ಕೂಡ ಮತ್ತೊಮ್ಮೆ ಸಕಲೇಶ್ಪುರ ಭಾಗಕ್ಕೆ ಬರುತ್ತೆ, ಕ್ಯಾಂಪ್ ಅನ್ನ ಮಾಡಿ ಮತ್ತೊಮ್ಮೆ ಕಾರ್ಯಾಚರಣೆಯನ್ನ ರೀಸ್ಟಾರ್ಟ್ ಮಾಡುತ್ತೆ. ಅದಕ್ಕೋಸ್ಕರ ಕಾಲಾವಕಾಶಗಳು ಬೇಕು, ಸ್ವಲ್ಪ ಟೈಮಿಂಗ್ಸ್ ಬೇಕು. ಕರಡಿ ಮತ್ತೆ ಕಾಡಾನೆ ಎರಡು ಕಾಡಾನೆಗೂ ಕೂಡ ಬಹಳಷ್ಟು ಡಿಫರೆನ್ಸ್ ಇದೆ. ಸೊ ಈ ರೀತಿಯ ಒಂದು ಕಾರ್ಯಾಚರಣೆಯನ್ನು ಕೂಡ ಮಾಡೋಕೆ ಪ್ಲಾನಿಂಗ್ ಅನ್ನ ಮಾಡ್ಕೋತಿದ್ದಾರೆ. ಭೀಮನ ಹಿಡಿಯೋದು ಬೇಡ, ಕರಡಿನ ಹಿಡಿಯೋಣ ಅಂತ. ನೋಡ್ಬೇಕು ಈ ಮುಂದೆ ಯಾವೆಲ್ಲ ಚೇಂಜಸ್ಗಳು, ಬದಲಾವಣೆಗಳು, ಮತ್ತೆ ಯಾವೆಲ್ಲ ಕಾಡಾನೆಗಳು ಆಡ್ ಆನ್ ಆಗುತ್ತೆ, ಮತ್ತೆ ಯಾವ ಕಾಡಾನೆಯನ್ನ ಹಿಡಿತಾರೆ ಅಂತ ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಈಗ ಸದ್ಯಕ್ಕೆ ಒಂದು ಎಲ್ಲರ ಒಂದು ಬಾಯಲ್ಲೂ ಕೂಡ ಹೆಸರು ಕೇಳಿ ಬರ್ತಿರುವುದು ಕರಡಿ ಕಾಡು. ಕರಡಿನ ಹಿಡಿಯೋಕೆ ಆದಷ್ಟು ಬೇಗ ಒಂದು ಡೇಟಾನ ನಿಗದಿ ಮಾಡ್ಕೋತಾರೆ. ಅದಕ್ಕೆ ಕಾಲಾವಕಾಶಗಳು ಖಂಡಿತವಾಗಿಯೂ ಕೂಡ ಬೇಕಿರುತ್ತೆ. ಮುಂಚೆನೆ ಪ್ಲಾನಿಂಗ್ ಪ್ರಿಪರೇಷನ್ ಮಾಡ್ಕೋಬೇಕು. ಬೇರೆ ಕಾಡಾನೆ ಹಿಡಿದಂತ ರೀತಿ ಇದಲ್ಲ, ಯಾಕಂದ್ರೆ ಇದು ಕರಡಿ ಕಾಡಾನೆ ತುಂಬಾನೇ ಬೆರೆಸುವುದು, ಸಾಕಷ್ಟು ರೀತಿಯಲ್ಲಿ ದಾಂಧಲೆ ಎಲ್ಲವನ್ನೂ ಕೂಡ ಮಾಡುತ್ತೆ. ಹೀಗಾಗಿ ತುಂಬಾನೇ ಎಚ್ಚರಿಕೆಯಿಂದ ಒಂದು ಕಾರ್ಯಾಚರಣೆ ಮಾಡ್ಬೇಕಾಗುತ್ತೆ. ತುಂಬಾನೇ ತೀರಾ ಒಂದು ನಿಗಾ ಘಟ್ಟದಲ್ಲಿ ಒಂದು ಕಾರ್ಯಾಚರಣೆ ಮಾಡ್ಬೇಕು, ಬಿಗಿ ಬಂದೋಬಸ್ತ್ ಇರ್ಬೇಕು. ಯಾಕಂದ್ರೆ ಜನರು ಬೇರೆ ನೋಡಕ್ಕೆ ಬಂದ್ಬಿಡ್ತಾರೆ, ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮೇಲೆ ಒಂದು ಕೆಟ್ಟ ಒಂದು ಇದ್ ಬಂದ್ಬಿಡುತ್ತೆ. ಸೊ ಇದಕ್ಕೋಸ್ಕರ ಒಂದು ಎಲ್ಲ ಕ್ರಮವನ್ನು ಕೂಡ ಇಟ್ಕೊಂಡು ಕರೆಕ್ಟ್ ಆಗಿ ಒಂದು ಪ್ಲಾನಿಂಗ್ ಅನ್ನ ಇಟ್ಕೊಂಡು ಮಾಡ್ಬೇಕಾಗುತ್ತೆ. ಟಾರ್ಗೆಟ್ ಇರೋದೇ ಮೇನ್ ಕರಡಿ, ಭೀಮಾ ಬಿಟ್ಬಿಡಿ. ಯಾಕಂದ್ರೆ ಭೀಮಾ ಆ ರೀತಿ ಯಾವುದೇ ರೀತಿ ಒಂದು ದಾಂಧಲೆ ಏನು ಕೂಡ ಮಾಡಿಲ್ಲ. ಜೊತೆಗೆ ಜನರಿಗೆ ಫೇವರೇಟ್ ಆಗ್ಬಿಟ್ಟಿದ್ದಾನೆ ಕಾಡಾನೆ ಭೀಮಾ. ನಿತ್ಯ ಜನರು ಕೂಡ ಕಾಡಾನೆ ಭೀಮನ ವೀಕ್ಷಣೆ ಮಾಡ್ತಾನೆ ಇರ್ತಾರೆ. ಸಾಕಷ್ಟು ರೀತಿಯಲ್ಲಿ ಜನರ ಒಂದು ಪ್ರೀತಿಯನ್ನ ಗಳಿಸ್ಕೊಂಡಿದ್ದಾನೆ ಭೀಮಾ. ಸೊ ಹೀಗಾಗಿ ಕಾಡಾನೆ ಭೀಮನ ಸದ್ಯಕ್ಕೆ ಯಾವುದೇ ರೀತಿ ಹಿಡಿಯುವಂತ ಪ್ಲಾನ್ ಕೂಡ ಇಲ್ಲ. ಯಾಕೆಂದ್ರೆ ಅವನಿಗೆ ಏಜ್ ಕೂಡ ಆಗಿದೆ, ಇನ್ನೇನು ಐವತ್ತೈದು. ಸೊ ಇನ್ನೇನು ಒಂದ್ ಎರಡ್ ಮೂರು ವರ್ಷಗಳಾಗೋದ್ರೆ ಸೀನಿಯರ್, ಅರವತ್ತನೇ ವರ್ಷಕ್ಕೆ ಸೀನಿಯರ್, ಐದು ವರ್ಷ ಬಾಕಿ ಇದೆ. ಸೊ ಐವತ್ತೈದು ಐವತ್ತಾರು ವರ್ಷ ಅವನಿಗೆ. ಹೀಗಾಗಿ ಕರಡಿ ಕಾಡಾನೆ ಮೇನ್ ಎಲ್ಲರೂ ಕೂಡ ಹೇಳೋದು ಕರಡಿನ ಹಿಡೀರಿ ಅಂತ. ನೋಡೋಣ ಯಾವ ಒಂದು ಟೈಮ್ ನಲ್ಲಿ, ಬಹುಶಃ ಮುಂದಿನ ತಿಂಗಳು ಸ್ಟಾರ್ಟ್ ಆದ್ರೂ ಆಗ್ಬೋದು. ಮದ ಸ್ವಲ್ಪ ಕಡಿಮೆ ಆಗ್ಬೇಕು. ಭೀಮನಿಗೂ ಕೂಡ ಮದ ಮದ ಇದೆ, ಕರಡಿಗೂ ಮದ ಇದೆ, ನಂತರದಲ್ಲಿ ಅಭಿಮನ್ಯುಗೂ ಕೂಡ ಮದ ಇದೆ. ಬೀಟಮ್ಮ ಗುಂಪನ್ನ ಓಡಿಸೋಕೆ ಅಂತಾನೆ ಎಲ್ಲ ಕಂಪ್ಲೀಟ್ ನಮ್ಮ ಒಂದು ಆ ಸಾಕಾನೆಗಳು ಕೂಡ ಬಂದಿತ್ತು. ಚಿಕ್ಕಮಗಳೂರು ಭಾಗದಿಂದ ಓಡಿಸ್ಬೇಕಾಗಿತ್ತು, ಆದ್ರೆ ಅದ್ ಯಾಕೋ ಗೊತ್ತಿಲ್ಲ. ಸೊ ಮದ ಬಂತಲ್ಲ ಭೀಮ, ಅಭಿಮನ್ಯುಗೂ ಕೂಡ ಮದ ಬಂತು, ಬೇರೆ ಬೇರೆ ನಮ್ಮ ಸಾಕಾನೆಗೂ ಕೂಡ ಮದ ಬಂತು. ಸೊ ಹೀಗಾಗಿ ಬಹಳಷ್ಟು ರೀತಿಲಿ ಹಾಗೆ ಏನು ಓಡಿಸ್ಲಿಲ್ಲ, ಅವ್ರು ಪಟಾಕಿ ಹೊಡೆದು ಹಾಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಓಡಿಸಿದ್ದಾರೆ. ನಮ್ಮ ಒಂದು ಸಾಕಾನೆಗಳು ಸುಮ್ನೆ ಅಲ್ಲೇ ಒಂದು ಕ್ಯಾಂಪ್ ಮಾಡ್ಕೊಂಡಿದ್ವು, ನಂತರದಲ್ಲಿ ಹಾಗೆ ವಾಪಸ್ ಹೊರಟು ಹೋಗ್ಬಿಟ್ಟು ಈಗ ಅವರವರ ಒಂದು ಕ್ಯಾಂಪ್ ನಲ್ಲಿ ಇದಾವೆ. ಮತ್ತೊಮ್ಮೆ ಒಂದು ಮುಂದಿನ ತಿಂಗಳು ಬಹುಶಃ ಬರುವಂತ ಚಾನ್ಸ್ ಇದೆ. ಒಟ್ಟಿನಲ್ಲಿ ಕಂಪ್ಲೀಟ್ ಪ್ಲಾನಿಂಗ್ ಪ್ರಿಪರೇಷನ್ ಮಾಡ್ಕೋದಿದ್ದಾರೆ. ನೋಡೋಣ ಯಾವ ರೀತಿಯ ಒಂದು ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆಯುತ್ತೆ ಅಂತ. ಒಟ್ಟಿನಲ್ಲಿ ಆಲ್ the best ಅಂತ ನೀವು ಕೂಡ ವಿಶಸ್ ಅನ್ನ ತಿಳಿಸಿ. ಒಟ್ಟಿನಲ್ಲಿ ಚೆನ್ನಾಗಿ ಕಾರ್ಯಾಚರಣೆ ನಡೆದ್ರೆ ಸಾಕು, ನಮ್ಮ ಒಂದು ಸಾಕಾನೆಗಳ ಟೀಮ್ ಸೇಫ್ ಆಗಿದ್ರೆ ಸಾಕು.